ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ದಿನ ನಾಳೆ ಅಮೃತ ಸಿದ್ಧಿ. ಹೆಸರಲ್ಲೇ ಅಮೃತ ಸಿದ್ಧಿ, ನೀವೇನ್ ಮಾಡ್ತೀರಾ ಸಕ್ಸಸ್. ಅಂತಹ ಅಪರೂಪದ ದಿನ ಇದೆ. ಈ ದಿನ ಮಾಡಬೇಕಾದಂತಹ ಒಂದು ಕೆಲಸ, ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿದ್ರೆ ಅದನ್ನ ಬಿಸಾಡುವಂತಹ ದಿನ, ಪಾಸಿಟಿವಿಟಿಯನ್ನ ಜೀವನದಲ್ಲಿ ಬರಮಾಡಿಕೊಳ್ಳುವಂತಹ ದಿನ, ಲಕ್ಷ್ಮಿಯನ್ನ ಮನೆಗೆ ನಗನಗತ ಬರಮಾಡಿಕೊಳ್ಳುವಂತಹ ದಿನ, ಸಾಲವನ್ನ ಮನೆಯಿಂದ ಬೇರು ಸಮೇತ ಕಿತ್ತಿ ಬಿಸಾಡುವಂತಹ ದಿನ, ಹೀಗೆ ಸಾಕಷ್ಟು ಒಳಿತಿಗೆ ಶುಭ ದಿನ. ಹಾಗಾದ್ರೆ ಈ ಅಮೃತ ಸಿದ್ಧಿ ಯೋಗದ ದಿನ ಒಂದು ರಹಸ್ಯ ಕೆಲಸವನ್ನ ಹೇಳ್ಕೊಡ್ತೀನಿ, ಅದನ್ನು ತಪ್ಪದೆ ಮಾಡಿ. ನಿಮಗೆ ರಿಸಲ್ಟ್ ಮಾತ್ರ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕಣ್ಮುಂದೆ ಇರುತ್ತೆ. ಖರ್ಚು ಇಲ್ಲದ ರೆಮಿಡಿ ಹೇಳ್ಕೊಡ್ತೀನಿ. ಆ ಉಪಾಯವನ್ನು ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿ ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನ ಒತ್ತಿ. ಮತ್ತೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಹೊಸ ಆಪ್ಷನ್ ಬಂದಿದೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಿ. ಮೆಂಬರ್ ಆದ್ರೆ ನಿಮಗೋಸ್ಕರ ಇರುವಂತಹ, ಅಂದ್ರೆ ಮೆಂಬರ್ಗಳಿಗೋಸ್ಕರ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗ್ಬಹುದು, ನಿಮ್ಮ ಪ್ರೀತಿ ಪಾತ್ರರಿಗೂ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೊಡಬಹುದು. ಅದನ್ನು ಟ್ರೈ ಮಾಡಿ. ಅದು ಅಲ್ಲದೆ ವೀಕ್ಷಕರು, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ತಿಂಗಳ ಕೊನೆಗೆ ಸ್ಟುಡಿಯೋ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಟ್ಟು ಕಳಿಸ್ತೀವಿ. ಭಗವಂತನ ನಾಮಸ್ಮರಣೆಯೂ ಆಗತ್ತೆ, ಜೊತೆಗೆ ಉಡುಗೊರೆಯನ್ನು ಗೆಲ್ಲಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಒಂದು ನೀವು ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಕೂಡ ಪ್ರಸಾರ ಪ್ರಚಾರ ಮಾಡಬೇಕು. ಯಾಕೆಂದ್ರೆ ಇದರಲ್ಲಿ ಜೀವನವನ್ನ ಪರಿವರ್ತನೆ ಮಾಡುವಂತಹ ರೆಮಿಡಿಯನ್ನ ನಾನು ಹೇಳಿರ್ತೀನಿ. ಹಾಗಾದ್ರೆ ತಡ ಮಾಡದೆ ವಿಷಯ ಆರಂಭ ಮಾಡೋಣ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಯಾರೆಲ್ಲ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದೀರಿ, ಸಾಲ ತೀರ್ಸಕ್ಕಾಗ್ತಾ ಇಲ್ಲ ಗುರುಗಳೇ, ಜೀವನದಲ್ಲಿ ಸೋಲು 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 ಕಂಡು ಸಾಕಾಗ್ಬಿಟ್ಟಿದೆ ನಮಗೆ, ಗೆಲುವು ಯಾವಾಗ ಬರುತ್ತೆ ಗುರುಗಳೇ, ಬರೀ ಅಂಧಕಾರ ಕತ್ತಲೆ ತುಂಬ ಹೋಗಿದೆ ಜೀವನದಲ್ಲಿ ಅಂತೀರಾ? ಚಿಂತೆ ಬೇಡ. ಈ ಒಂದು ನಾಳೆ ಅಮೃತ ಸಿದ್ಧಿ ಯೋಗದ ದಿನ ವೀಕ್ಷಕರೇ.
ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ತಾವೇನಾದ್ರೂ ಬುಕ್ ಮಾಡ್ಕೊಂಡಿದ್ದೇ ಆದಲ್ಲಿ ನಿಮ್ಮ ಹೆಸರಲ್ಲಿ ನಾಳೆಯಿಂದನೇ ಇದನ್ನ ಪೂಜೆಗಿಟ್ಟು ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಮನೆ ಕಳಿಸ್ಕೊಡ್ತೀನಿ. ನಾಳೆ ಅಮೃತ ಸಿದ್ಧಿಯೋಗದ ದಿನ ಇದನ್ನು ಬುಕ್ ಮಾಡ್ಕೊಂಡಿದ್ದೇ ಆದಲ್ಲಿ ಸಾಲ ಅನ್ನೋದು ಬರೆದಿಟ್ಕೊಳ್ಳಿ, ನಿಮ್ಮ ಜೀವನದ ಡಿಕ್ಷನರಿಯಿಂದ ತೊಲಗಿ ಹೋಗುತ್ತೆ, ಬೇರೆ ಸಮೇತ ಕಿತ್ತಿ ಹೋಗುತ್ತೆ. ಇನ್ನು ಜೀವನ ಪರ್ಯಂತ ಸಾಲ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾರ ಮನೆಯಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇರುತ್ತೆ ಅವರ ಮನೆಯಲ್ಲಿ ಸಾಲ ಅನ್ನೋದು ಇರೋದಿಲ್ಲ. ನೀವೇ ಕೈ ತುಂಬ ಹಣ ಇಟ್ಕೊಂಡು ಜೀವನ ಮಾಡ್ತಿರ್ತೀರಾ. ಸೋಲು ಸೋಲು ಹೊರಟು ಹೋಗಿ ಗೆಲುವು ಗೆಲುವು ಬರುತ್ತೆ ಜೀವನದಲ್ಲಿ. ಹೊಸ ಮುಖ ಆಗತ್ತೆ ಜೀವನ, ಏಳಿಗೆ, ಅಭಿವೃದ್ಧಿ, ಹೊಸತನವನ್ನ ಕಾಣ್ತೀರಾ ನೀವು ಜೀವನದಲ್ಲಿ. ನೀವು ಕೇಳಿದ್ದನ್ನ ಕೊಡತ್ತೆ. ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತೆ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಸೈಟ್ ಕೊಂಡುಕೊಳ್ಳುತ್ತೀರಾ, ವಾಹನ ಸುಖ, ಅಷ್ಟೈಶ್ವರ್ಯವನ್ನ ತಂದು ನಿಮ್ಮ ಮಡಿಲಿಗೆ ಹಾಕತ್ತೆ ಇದು. ಹಾಗಾಗಿ ಅದು ನಾಳೆ ಪವರ್ಫುಲ್ ದಿನ ಇದೆ. ಆ ನಾಳೆ ಏನಾದ್ರೂ ಬುಕ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಮ ಹೆಸರಲ್ಲಿ ಪೂಜೆಗಿಟ್ಟಿರ್ತೀವಿ ಆಲ್ರೆಡಿ. ಇದು ಮನೆಗೆ ಬರೋ ಅಷ್ಟರಲ್ಲೇ ಮೂವತ್ತು ದಿವಸದಲ್ಲೇ ನಿಮಗೆ ಅಲ್ಲಿ ಚಮತ್ಕಾರಿ ರೀತಿಯ ಡೆವಲಪ್ಮೆಂಟ್ಸ್ ಆಗೋದಕ್ಕೆ ಶುರು ಆಗಿರುತ್ತೆ. ಯಾವ ಕೆಲಸ ಆಗಲ್ಲ, ಅರ್ಧಕ್ಕೆ ನಿಂತಿದೆ, ಅದು ಪಟ್ ಅಂತ ಆಗತ್ತೆ, ಜೀವನವೇ ಬದಲಾಗತ್ತೆ. ಇಲ್ಲ ಗುರುಗಳೇ, ಸಾಕಷ್ಟು ನೊಂದು ಬಿಟ್ಟಿದ್ದೀವಿ, ನಾವು ಹುಡುಕಾಡ್ತಾ ಇದ್ದೀವಿ ಅನ್ನೋರಿಗೆ ಈ ಸಂಚಿಕೆ ಸಂಜೀವಿನಿ. ಯಾಕೆಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇದನ್ನ ಮನೆಗೆ ತರಿಸಿ ಪೂಜೆ ಶುರು ಮಾಡಿ ಒಂದು ವರ್ಷದಲ್ಲಿ ನೋಡಿ ಪೂರ್ತಿ ಸಾಲ ಹೋಗುತ್ತೆ. ಸೋಲು ನಿಮ್ಮ ಜೀವನದಿಂದ ದೂರ ಓಡಿ ಹೋಗಿ ನಿಮ್ಮ ಜೀವನದ ಡಿಕ್ಷನರಿಯಿಂದನೇ ತೊಲಗ್ಬಿಡುತ್ತೆ. ಗೆಲುವೇ ಗೆಲುವು ಎಲ್ಲ, ವ್ಯಾಪಾರ, ನೌಕರಿ, ಅಭಿವೃದ್ಧಿ, ಅದನ್ನ ನಾನು ಹೇಳಬಾರ್ದು. ಆಲ್ರೆಡಿ ಲಕ್ಷಾಂತರ ಜನ ತರಿಸಿ ಇದರಿಂದ ಬಹಳ ಒಳಿತನ ಕಾಣ್ತಾ ಇದ್ದಾರೆ. ಆ ವೀಕ್ಷಕರಲ್ಲಿ, ಅದೃಷ್ಟಶಾಲಿ ವೀಕ್ಷಕರಲ್ಲಿ ನೀವು ಒಬ್ಬರಾಗಿ ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತಾ ಇದ್ದೀನಿ. ಇದನ್ನ ಈ ಈ ಒಂದು ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನನಗೂ ಬೇಕು, ಅಮೃತ ಸಿದ್ಧಿಯೋಗದ ದಿನ ನಾಳೆ ಬುಕ್ಕಿಂಗ್ ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಹಾಕಿ ನಿಮಗೆ ಬುಕ್ ಮಾಡಿಕೊಂಡು ನಾಳೆಯಿಂದಾನೇ ನಿಮ್ಮ ಹೆಸರಲ್ಲಿ ಪೂಜೆಗಿಟ್ಟು ಶುರು ಮಾಡ್ತೀವಿ. ಮೂವತ್ತರಿಂದ ನಲವತ್ತು ದಿವಸದಲ್ಲಿ ಮನೆಗೆ ಬರುತ್ತೆ. ಮುಂದೆ ನೋಡಿ ಸಾಲ ಹೇಗೆ ನಿಮ್ಮ ಜೀವನದ ಕಿ ಬೇರೆ ಸಮೇತ ಕಿತ್ತಿ ಹೋಗುತ್ತೆ. ಕೈಯಲ್ಲಿ ಲಕ್ಷಾಂತರ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಒಳ್ಳೇದಾಗಲಿ ವೀಕ್ಷಕರೇ. ಇನ್ನು ನಾಳೆ ಅಮೃತ ಸಿದ್ಧಿ ಯೋಗದ ದಿನದ ಬಗ್ಗೆ ಮಾತಾಡೋದಾದ್ರೆ, ಅಮೃತ ಸಿದ್ಧಿ ಯೋಗದ ದಿನ ನಾಳೆ ಒಂದು ವಿಶೇಷವಾದಂಥ ಅಫರ್ಮೇಷನ್ ಮಾಡೋದಕ್ಕೆ ಮರಿಬೇಡಿ. ಮನೆಯಿಂದ ಹೊರಗಡೆ ಹಾಕಿ ಅಂತ ಹೇಳಿದ್ನಲ್ಲ, ಅದು ಬೇರೆ ಯಾವ ವಸ್ತು ಅಲ್ಲ, ನೆಗೆಟಿವ್ ಎನರ್ಜಿ. ಮನಸ್ಸಿನಿಂದ, ಮೈಯಿಂದ ಮತ್ತು ಮನೆಯಿಂದ ಯಾವ ರೀತಿ ಹೊರಗಡೆ ಹಾಕಬೇಕು ಎರಡು ತರ ಹೇಳ್ತೀನಿ. ನಾಳೆ ಅಮೃತ ಸಿದ್ಧಿ ಯೋಗ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಿಂದ ಇನ್ನೇನು ಕೆಳಗಡೆ ಕಾಲಿಡ್ತೀರಿ ಅನ್ನೋದಕ್ಕಿಂತ ಮುಂಚಿತವಾಗಿ ಒಂದು ರೆಮಿಡಿ ಹೇಳ್ತೀನಿ. ಆಮೇಲೆ ಅಕಸ್ಮಾತ್ ನೀವು ವಿಡಿಯೋ ಏನಾದರೂ ಲೇಟಾಗಿ ನೋಡಿದ್ರೆ ನಿಮಗೂ ಒಂದು ರೆಮಿಡಿ ಹೇಳ್ತೀನಿ. ಮತ್ತೆ ರಾತ್ರಿ ನಾಳೆ ಅಮೃತ ಸಿದ್ಧಿ ಯೋಗ ಪೂರ್ತಿ ದಿನಪೂರ್ತಿ ಇರುತ್ತೆ. ಹಾಗಾಗಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮಾಡೋದಕ್ಕೆ ಒಂದು ರೆಮಿಡಿ ಹೇಳ್ತೀನಿ. ಟೋಟಲ್ ಮೂರು ರೆಮಿಡಿಯನ್ನ ಹೇಳ್ತೀನಿ ನಾಳೆ, ಉಚಿತವಾದಂಥ ರೆಮಿಡಿಗಳು, ಖರ್ಚಿಲ್ಲ.
ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡಿ ಅಂದ್ರೆ, ಹಾಸಿಗೆಯಿಂದ ಇಳಿಯೋದಕ್ಕಿಂತ ಮುಂಚಿತವಾಗಿ ಎರಡು ಹಸ್ತಗಳನ್ನ ಒಂದಕ್ಕೊಂದು ಉಜ್ಜಿಕೊಂಡು ಕಣ್ಣಿಗೆ ಶಾಖವನ್ನ ಕೊಟ್ಕೊಂಡು ಕೈಯನ್ನ ನೋಡ್ತಾ, ಅಂಗೈಯನ್ನ ಎರಡು ಅಂಗೈಯನ್ನ ನೋಡ್ತಾ ನೋಡ್ತಾ ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನಂ ಈ ಮಂತ್ರವನ್ನ ಹೇಳಿ universe ಗೆ ಒಂದು thanks ಹೇಳ್ಬಿಡಿ. ಭಗವಂತನಿಗೆ, universe ಗೆ ಒಂದು thanks ಹೇಳಿ. ಭಗವಂತ, universe, ನನಗೆ ಜೀವನದಲ್ಲಿ ಒಂದು ಸಣ್ಣದರಿಂದ ಹಿಡಿದು ದೊಡ್ಡದರವರೆಗೂ ನೀನು ಚಿಕ್ಕದರಿಂದ ದೊಡ್ಡ ಪ್ರಮಾಣದಲ್ಲಿ ನನ್ನ ಜೀವನದಲ್ಲಿ ಏನೇನು ಕರುಣಿಸಿದ್ದೀಯಾ ಅದಕ್ಕೆ ನಾನು ಕೃತಜ್ಞನಾಗಿದ್ದೀನಿ. I am very much grateful to you. ಭಗವಂತ ಮತ್ತು universe ಗೆ thanks ಹೇಳ್ಬಿಡಿ. Thanks ಹೇಳ್ಬಿಟ್ಟು ಆಮೇಲೆ ಏನು ಮಾಡಬೇಕು ಅಂತಂದ್ರೆ, ಇಮ್ಮಿಡಿಯೇಟ್ಲಿ ನೀವೇನು ಹೇಳಬೇಕು, ನಾನು ಹಣ ಎಳೆಯುವ ಮ್ಯಾಗ್ನೆಟ್ ಆಗಿದ್ದೀನಿ, ಹಣ ನನ್ನ ಜೀವನದಲ್ಲಿ ಅಪಾರ ಪ್ರಮಾಣದಲ್ಲಿ ಹರಿದು ಬರ್ತಾ ಇದೆ, ಸಾಕಷ್ಟು ಕ್ಷಣ ಕ್ಷಣಕ್ಕೂ ಹಣ ನನ್ನ ಹುಡುಕಿ ಬರ್ತಾ ಇದೆ, ಸಾಕಷ್ಟು ಶ್ರೀಮಂತನಾಗಿದ್ದೀನಿ. ಈ ರೀತಿಯಾಗಿ ಒಂದು ಪಾಸಿಟಿವ್ affirmations ಅನ್ನ universe ಗೆ ಕಳಿಸಿ. ಇನ್ನ ಲೇಟಾಗಿ ವಿಡಿಯೋ ನೋಡಿದ್ದೀನಿ ಗುರುಗಳೇ ಅನ್ನೋರಿಗೆ, ನಿಮ್ಮ ಶುಕ್ರ ಪರ್ವತ ಏನಿದೆ, ಈ ಶುಕ್ರ ಪರ್ವತದಲ್ಲಿ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಕೊಳ್ಳಿ. ಗಾಳಿಗೆ ಆರೋದಕ್ಕೆ ಬಿಡಬೇಡಿ, ಇಮಿಡಿಯೇಟ್ಲಿ ರಬ್ ಮಾಡಿಬಿಟ್ಟು ಮೇಲ್ಗಡೆ ನಂಬರ್ ಆರು ಮತ್ತೆ ತ್ರಿಕೋನವನ್ನ ಬರ್ಕೊಳ್ಳಿ. ಇದು ನೇರ ಪ್ರಸಾರದಲ್ಲಿ ಉಲ್ಟಾ ಇಮೇಜ್ ಕಾಣಿಸುತ್ತೆ, ಕನ್ಫ್ಯೂಸ್ ಆಗಬೇಡಿ. ಇದು ನಂಬರ್ ಆರು, ಸಿಕ್ಸ್, ಇದು ಟ್ರಯಾಂಗಲ್ ತ್ರಿಕೋನ, ಈ ರೀತಿ ಬರ್ಕೊಳ್ಳಿ. ಎರಡನೇದು, ಇದು ಕೂಡ ನಾಳೆ ಅಮೃತ ಸಿದ್ಧಿಯೋಗದ ದಿನ ಸಾಕಷ್ಟು ಹಣವನ್ನು ಎಳೆಯುವಂತ ಕೆಲಸ ಮಾಡುತ್ತೆ. ಹೇಗೋ ನಾಳೆ ಅಮೃತ ಸಿದ್ಧಿಯೋಗದ ದಿನ ಮೂರು ರೆಮಿಡಿ ಮಾಡಿರ್ತೀರಾ, ಆ ಮೂರು ರೆಮಿಡಿಯನ್ನು ಮಾಡ್ಕೊಂಡ್ರು ಕೂಡ ನಿಮಗೆ ನೆಕ್ಸ್ಟ್ ಹದಿನೈದು ದಿವಸದಲ್ಲಿ ಎರಡು ಒಂದು ತಿಂಗಳ ಒಳಗಡೆ, ಹದಿನೈದು ದಿವಸದಿಂದ ಹದಿನೈದು ದಿವಸದಿಂದ ಒಂದು ತಿಂಗಳ ಒಳಗಡೆ ಹಣ ಹೇಗೋ ನಿಮ್ಮನ್ನ ಹುಡ್ಕೊಂಡು ಬಂದಿರುತ್ತೆ. ಟ್ರೈ ಮಾಡಿ. ಎರಡನೆಯ ರೆಮಿಡಿ. ಇನ್ನು ಮೂರನೆಯ ರೆಮಿಡಿ ಏನಪ್ಪಾ ಅಂದ್ರೆ, ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಇದನ್ನ ಗೃಹಿಣಿಯರು ಮಾಡಿ ಅಡಿಗೆ ಮನೆಯಲ್ಲಿ ನಿಮ್ಮ ಎಲ್ಲ ಅವತ್ತಿನ ಕೆಲಸ, ಅಡಿಗೆ, ಪಾತ್ರೆ ತೊಳೆಯುವಂಥದ್ದು, ಮತ್ತೊಂದು ಮಗದೊಂದು ಎಲ್ಲಾ ಕೆಲಸ ಮುಗಿಸಿಟ್ಟು ಇನ್ನೇನು ಮಲಗಕ್ಕೆ ಹೋಗ್ತೀರಾ ಅನ್ನುವ ಸಂದರ್ಭದಲ್ಲಿ ನಾಳೆ ಅಮೃತ ಸಿದ್ಧಿಯೋಗ ಇದೆ, ರಾತ್ರಿ ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಆ ಮಣ್ಣಿನ ಹಣತೆಯ ಒಳಗಡೆ ಆರು ಲವಂಗ, ಹೂವಿರುವಂತಹ ಆರು ಲವಂಗ ಮತ್ತು ಆರು ಕರ್ಪೂರ ಎರಡನ್ನು ತಗೊಂಡ್ಬಿಟ್ಟು ನಿಮ್ಮ ಅಡುಗೆ ಮನೆಯ ಮಧ್ಯಭಾಗದಲ್ಲಿಟ್ಟು ಅದನ್ನ ಬೆಂಕಿಯಿಂದ ಹೊತ್ತಿಸ್ಬಿಡ್ಬೇಕು. ಅದು ಪ್ರಜ್ವಲಿಸಬೇಕಾದ್ರೆ ಅದ್ರ ಮುಂದೆ ನಿಂತು ಪ್ರಾರ್ಥನೆ ಮಾಡಬೇಕು. ನಮ್ಮ ಮನೆಯ ಯಾವುದಾದ್ರೂ ಮೂಲೆಯಲ್ಲಿ, ನನ್ನ ಮೈಯಲ್ಲಿ, ನಮ್ಮ ಮನೆಯ ಸದಸ್ಯರ ಮೈಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ರೆ ಅದು ಸುಟ್ಟು ಭಸ್ಮ ಆಗ್ಬಿಡ್ಲಿ ಈ ದೀಪದಲ್ಲಿ, ಮನೆಯಿಂದ ಹೊರಗಡೆ ಹೋಗ್ಲಿ.
ಪಾಸಿಟಿವ್ ಎನರ್ಜಿ ಒಳಗಡೆ ಬರಲಿ, ಹೊಸತನ ಬರಲಿ, ಅಭಿವೃದ್ಧಿ ಬರಲಿ, ಲಕ್ಷ್ಮೀ ಪ್ರಾಪ್ತಿ ಆಗ್ಲಿ, ಕೆಲಸದಲ್ಲಿ ಅಭಿವೃದ್ಧಿ ಆಗ್ಲಿ, ನಮ್ಮ ಮನೆ ಯಜಮಾನರಾಗ್ಲಿ, ಮನೆಯ ಗಂಡು ಮಕ್ಕಳ ವೃತ್ತಿ ವ್ಯಾಪಾರ ನೌಕರಿಯಲ್ಲಿ ಪ್ರಗತಿ ಆಗ್ಲಿ ಅಂತ ಕೇಳ್ಕೊಳ್ಳಿ. ಹೊಸ ಹಣ ಬರಲಿ, ಮನೆಯ ಆರೋಗ್ಯದ ಒಂದು ಸದಸ್ಯರ ಆರೋಗ್ಯದಲ್ಲಿ ಸ್ಥಿರತೆ ಇರಲಿ, ವೃದ್ಧಿ ಆಗ್ಲಿ, ಆರೋಗ್ಯ ಚೆನ್ನಾಗಿರ್ಲಿ, ಮಕ್ಕಳು ಮಾತನ್ನ ಕೇಳಲಿ, ಹಠ ಮಾಡೋದನ್ನ ಬಿಡ್ಲಿ, ಏನಿದೆ ಅದನ್ನ ಕೇಳ್ಕೊಳ್ಳಿ, ಸಾಕು. ಮೂರೇ ಮೂರು ಉಪಾಯ ಮಾಡಿ. ಆಮೇಲೆ ಬೆಳಗ್ಗೆ ಉಪಾಯ ಹೇಳಿದ್ದೀನಲ್ಲ, ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ನಾನು ಹಣ ಎಳೆಯುವ ಮ್ಯಾಗ್ನೆಟ್ ಆಗಿದ್ದೀನಿ ಅಂತ ಹೇಳಿ ಹೇಳ್ಕೊಳ್ಳಿ. ಕೆಳಗೇನು ಮಂಚದಿಂದ ನಿಮ್ಮ ಬೆಡ್ಡಿಂದ ಕೆಳಗಡೆ ಇಳಿತೀರಿ, ಇಳಿದ ತಕ್ಷಣ ಭೂಮಿ ತಾಯಿಗೆ ನಿಮ್ಮ ಹಣೆಯನ್ನು ಮುಟ್ಸಿ ನೆಲಕ್ಕೆ, ಅಮ್ಮ ಪಾದವನ್ನ ಇಡ್ತಾ ಇದ್ದೀನಿ, ದಯಮಾಡಿ ಕ್ಷಮಿಸ್ಬೇಕು, ಪಾದ ಸ್ಪರ್ಶಂ ಕ್ಷಮಸ್ವಾಮಿ ಅಂತ ಕೇಳ್ಕೊಂಬಿಡಿ. ಅದನ್ನೊಂದು ಮಾಡ್ಕೊಳ್ಳಿ. ಇನ್ನ ಲೇಟಾಗಿ ಬೆಳಗ್ಗೆ ವಿಡಿಯೋ ನಾವು ಲೇಟಾಗಿ ನೋಡಿದ್ವಿ ಗುರುಗಳೇ, ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಶುಕ್ರ ಪರ್ವತ, ಆ ಜೆಂಟ್ಸ್ ಆದ್ರೆ ಪುರುಷರಾದ್ರೆ ಬಲಗೈ ಶುಕ್ರ ಪರ್ವತ, ಸ್ತ್ರೀಯರಾದ್ರೆ ಎಡಗೈ ಶುಕ್ರ ಪರ್ವತ. ಇದಕ್ಕೆ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡಿ ಗಾಳಿಗೆ ಹರಕ್ ಬಿಡಬೇಡಿ, ರಬ್ ಮಾಡಿಬಿಟ್ಟು ಗ್ರೀನ್ ಕಲರ್ ಸ್ಕೆಚ್ ಪೆನ್ ಇಂದ ನಂಬರ್ ಆರು ಮತ್ತು ತ್ರಿಕೋನ ಬರ್ಕೊಳ್ಳಿ. ಎರಡನೇ ರೆಮಿಡಿ. ಮೂರನೇದು, ಅಡುಗೆ ಮನೆಯಲ್ಲಿ ಮಣ್ಣಿನ ಹಣತೆಯಲ್ಲಿ ಆರು ಕರ್ಪೂರ ಆರು ಲವಂಗವನ್ನ ಬೆಳಗುವಂಥದ್ದು. ಮೂರು ಮಾಡಕ್ಕಾದ್ರೆ ಮೂರು ಮಾಡಿ. ಈ ಅಮೃತ ಸಿದ್ಧಿ ಯೋಗದ ದಿನ ನಾಳೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಹಣದ ಹೊಳೆಯನ್ನೇ ಹರಿಸುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಬರುತ್ತೆ. ಕೆಲವೊಬ್ಬರಿಗೆ ಭಕ್ತಿ ವಿಶ್ವಾಸ ಶ್ರದ್ಧೆಯಿಂದ ಮಾಡಿ ನೋಡಿ. ಅದರ ಜೊತೆಗೆ ಶಾಶ್ವತವಾಗಿ ಜೀವನದಿಂದ ಆರ್ಥಿಕ ಸಂಕಷ್ಟ ದೂರ ಹೋಗ್ಬೇಕು, ಕೆಲಸ ಕಾರ್ಯ ಕೈಯಲ್ಲಿ ಚೆನ್ನಾಗಿ ಬರಬೇಕು, ಒಳಿತಾಗ್ಬೇಕು, ಮನೆ ಏಳಿಗೆ ಆಗ್ಬೇಕು, ಯಾರಾದ್ರೂ ಕೆಟ್ಟ ಕಣ ದೃಷ್ಟಿ ಮಾಡಿಸಿದ್ರೆ ಆ ತಡೆ ಆಗ್ಬೇಕು, ದಿಗ್ಬಂಧನ ಹೊರಟು ಹೋಗ್ಬೇಕು, ಎಲ್ಲವೂ ಒಳಿತಾಗ್ಬೇಕು. ಅಂದರೆ ಕಾಲ ಕಾಲಕ್ಕೂ ಲಕ್ಷ್ಮೀ ಸ್ಥಿರವಾಗಿ ನಿಲ್ಬೇಕು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಾಳೆನೇ ಬುಕ್ ಮಾಡ್ಕೊಂಡು ಮನೆಗೆ ತರಿಸ್ಕೊಳ್ಳೋಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ನಾಳೆನೇ ನಿಮ್ಮ ಹೆಸರಲ್ಲಿ ಪೂಜೆಗೆ ಇಡ್ತೀವಿ, ಮೂವತ್ತು ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀವಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಅಮೃತ ಸಿದ್ಧಿ ಯೋಗದ ದಿನನೇ ಬುಕ್ ಮಾಡ್ಕೋಬೇಕು ಅಂದ್ರೆ ತಗೊಳ್ಳಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಈಗಲೇ ಬುಕ್ಕಿಂಗ್ ಹಾಕಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ನಾಳೆನೇ ಇದನ್ನ ಪೂಜೆಗಿಡಿಸ್ತಾರೆ ನಿಮ್ಮ ಹೆಸರಲ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಅತಿ ಸರಳವಾದಂಥ, ನೋಡೋದಕ್ಕೆ ತುಂಬಾ ಸಿಂಪಲ್ ರೆಮಿಡಿ, ಆದ್ರೆ ರಿಸಲ್ಟ್ ಮಾತ್ರ ಬೊಂಬಟ್ಟಾಗಿರುತ್ತೆ. ಅಡುಗೆ ಮನೆಯಲ್ಲೇ ಸಾಕಷ್ಟು ಸುಲಭ ವಸ್ತುಗಳು ಸಿಗುತ್ತೆ, ಅದನ್ನ ತಗೊಳ್ಳಿ. ಉಚಿತ ರೆಮಿಡಿ ಹೇಳ್ತೀನಿ, ಮಾಡ್ಕೊಳ್ಳಿ. ನೀವು ಕೋಟ್ಯಾಂತರ ವೀಕ್ಷಕರ ತರ ಒಳಿತನ ಕಾಣಬಹುದು, ನಿಮ್ಮ ಮುಖದಲ್ಲಿ ಮಂದಹಾಸ ಬರುತ್ತೆ, ಮೂಡುತ್ತೆ ಅಂತ ಉಚಿತ ರೆಮಿಡಿ ಹೇಳ್ಕೊಡ್ತೀನಿ ಪ್ರತಿದಿನ. ಕಷ್ಟ ಸಾಸಿವೆ ಕಾಳಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ಏಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ, ನೀವು ಗೆದ್ದೆ ಗೆಲ್ತೀರಾ, ಎದೆಗುಂದೋದ್ ಬೇಡ, ಜೀವನದ ಹೋರಾಟಕ್ಕೆ ಸಜ್ಜಾಗಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಜೀವನ ಪರಿವರ್ತನೆ ಮಾಡುವಂತಹ ರೆಮಿಡಿ ಈ ವಿಡಿಯೋದಲ್ಲಿದೆ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ವೀಕ್ಷಕರೇ, ನಮಸ್ಕಾರ.